Best top story, very ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಒಂದು ಒಳ್ಳೆ ಫಿಲ್ಮ್ ಕನ್ನಡದ್ದು. Kannada ಅಂದರೆ Mangalore ಶೈಲಿಯ ಮಲಯಾಳಂ ಫಿಲ್ಮ್ ನೋಡಿದಾಗ ಆಗ್ತದೆ. ಸ್ಟೋರಿ ಕೂಡ ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. Thank you.
ನನಗೆ ಅದು ಹುಚ್ಚನ ಪಾರ್ಟ್ ಚೆನ್ನಾಗಿತ್ತು, ಮತ್ತು ಅಮ್ಮಿ ಸೂಪರ್ ಸೂಪರ್ ಆ್ಯಕ್ಟಿಂಗ್.
Bombat Cinema ನೋಡ್ತಾ ಇರುವಂಥ ಕನ್ನಡದ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. ನಾನು ಸೂರಜ್ ಮಂಗಳೂರು. ಇವತ್ತು ನಾನು ಮಂಗಳೂರಿನ ಭಾರತ್ ಸಿನಿಮಾಸ್ನಲ್ಲಿದ್ದೇನೆ. ಇಲ್ಲಿ ಯಾಕಿದ್ದೇನೆ ಅಂತ ಹೇಳಿದ್ರೆ, ಇದೇ ಶುಕ್ರವಾರ ಜೂನ್ 21ನೇ ತಾರೀಕಿಗೆ ಬಿಡುಗಡೆಯಾಗಲಿರುವಂತಹ ಆರಾಟ ಅನ್ನೋ ಒಂದು Kannada ಸಿನಿಮಾದ ಒಂದು ಪ್ರೀಮಿಯರ್ ಶೋ ಇವತ್ತೀಗ ನಡೀತಾ ಇದೆ. ಪ್ರೀಮಿಯರ್ ಶೋ ನೋಡಿ ಬಂದ ವೀಕ್ಷಕರು ಈ ಸಿನಿಮಾದ ಬಗ್ಗೆ ಏನು ಹೇಳ್ತಾರೆ, ಅವರಿಗೆ ಏನು ಇಷ್ಟ ಆಯಿತು, ಏನು ಕಷ್ಟ ಆಯಿತು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನೀವು ಕೇಳಲಿಕ್ಕಿದ್ದೀರಿ. ಬನ್ನಿ, ಅವರ ಅಭಿಪ್ರಾಯನ ಕೇಳೋಣ.
ಒಳ್ಳೇದಿತ್ತು, ಒಳ್ಳೆ ಮೂವಿ.
ಏನು ಇಷ್ಟ ಆಯಿತು ಸರ್?
ಹೊಸ ಕಲಾವಿದರು, ಹೊಸ ಪ್ರಯತ್ನ, ಎಲ್ಲ ಒಳ್ಳೆಯಾಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ತುಂಬ ಒಳ್ಳೆದಿತ್ತು, ಭಾರಿ ಒಳ್ಳೆದು. ಎಲ್ಲ ಟೋಟಲಿ ಫೋಟೋಗ್ರಫಿ ಭಾರಿ ಒಳ್ಳೆದಿತ್ತು.
ಪಿಕ್ಚರ್ ತುಂಬ ಚೆನ್ನಾಗಿದೆ. Kannada ಮೂವಿ ಬಹಳ ಒಳ್ಳೆಯದಾಗಿದೆ. ಹೊಸ ಪ್ರಯತ್ನದಲ್ಲಿ, ಮೊದಲ ಪ್ರಯತ್ನದಲ್ಲಿ ಬಹಳ ಒಳ್ಳೆಯ ಒಂದು ಕಥೆಯನ್ನು ಕೊಟ್ಟಿದ್ದಾರೆ.
ಫಿಲ್ಮ್ ಬಾರಿ ಶೋಕುಂಡು, ಫ್ಯಾಮಿಲಿ ಮತ್ತು ನಂಜೆ ಫಿಲ್ಮ್ ಆಯ್ತು. 100 ಒಂಜಿ ಆಯನಂತಿನ ಘಟನೆ, ನಿಜ ಆಯನಂತಿನ ಘಟನೆ 100 ಡೇಸ್ ಬಲಿ ಪಡೆದು.
ಚೆನ್ನಾಗಿದೆ, ಚೆನ್ನಾಗಿ, ಪ್ರತಿಯೊಂದು ಇಷ್ಟ ಆಗಿದೆ, ಚೆನ್ನಾಗಿದೆ. ಹೌದು, ಆ್ಯಕ್ಟಿಂಗ್ ಅಮ್ಮಿದು ಆ್ಯಕ್ಟಿಂಗ್ ಚೆನ್ನಾಗಿದೆ.
ಅಭಿನಯ ತುಂಬ ಉತ್ತಮವಾಗಿದೆ, ಚೆನ್ನಾಗಿದೆ. ಮತ್ತು ಅದೇ ದೇವರನ್ನು ಇನ್ನಷ್ಟು ನಂಬುವಂಥ ಒಂದು ನೈಜ ಘಟನೆ ಅಂತ ಹೇಳುವಾಗ ಮತ್ತಷ್ಟು ಕುತೂಹಲ ಆಗ್ತದೆ. ಹಾಗೆ ಜನರೆಲ್ಲ ಅಂತ ಒಂದು ವಿಶ್ವಾಸ ಬರ್ಬೋದು ಅಂತ ಅನಿಸ್ತದೆ.
ಒಳ್ಳೆಯದು, ಒಳ್ಳೆದಾಗಿದೆ, ಒಳ್ಳೆದಾಗಿದೆ.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಚಿತ್ರ. ಲಾಸ್ಟ್ ಸೀನ್ ಇಷ್ಟ ಆಯಿತು. ಹೌದು.
ಒಳ್ಳೆ ಚಿತ್ರ, ಒಳ್ಳೆ ಚಿತ್ರ. ನಮಗೆ ಇಷ್ಟ ಆಯಿತು ಅಂತಂದರೆ ಮೇಯ್ನಾಗಿ ಮ್ಯೂಸಿಕ್ ಇಷ್ಟ ಆಯಿತು. ಸ್ಟಾರ್ಟಿಂಗ್ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿತ್ತು. ಒಂದು ಡಿಫ್ರೆಂಟ್ ಆದಂಥ ಕತೆ, ಅದು ಸಹ ನೈಜ ಘಟನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಉತ್ತಮವಾದ ಕತೆ. ಮೇಯ್ನಾಗಿ ತುಳು ನಟರು ಕನ್ನಡವನ್ನು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂತ ಹೇಳೋದಕ್ಕೆ ನಾನು ಸಂತೋಷ ಪಡ್ತೇನೆ. ಧನ್ಯವಾದ.
ಉತ್ತಮವಾಗಿದೆ.
ಹೊಸ ತಂಡ, ಹೊಸ ಫಿಲ್ಮು, ಹೊಸ ತಂಡ ಯಶಸ್ವಿ ಆಗೋದರಲ್ಲಿ ಯಾವುದೇ ಡೌಟ್ ಇಲ್ಲ.
ಹೊಸ ಪ್ರಯತ್ನ, ಎಲ್ಲರೂ ನೋಡಬೇಕಾದ ಸಿನಿಮಾ. ಆ್ಯಕ್ಚುಲಿ ಒಂದು ಕನ್ನಡದಲ್ಲಿ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. Must watch, family watchable movie.
Super ಆಗಿತ್ತು.
ಸೂಪರ್ ಆಗಿದೆ, ತುಂಬ ಚೆನ್ನಾಗಿತ್ತು. ದೇವರ ಬಗ್ಗೆ, ದೇವರು ಮುಖ್ಯ.
ಹಾಂ, ಎಡ್ಡೆ ಸೂಪರ್. ದೇವಿಯರ್ನ ಪೂರ ಆರಾಟ ಬಂಡ ಗೊತ್ತುಂಟದೆ, ದೇವಿಯರ್ನ ಒಂದು ಮಲ್ಪುನ ಎಡ್ಡೆ ಆತುಂಡು ಪೂರ ಶೋಕ ಆತುಂಡು.
ತುಂಬ ಎಲ್ಲ ಸ್ಟೋರಿ ಒಳ್ಳೆದಾಗಿದೆ, ಮತ್ತು ಎಲ್ಲ ಕಾಮಿಡಿ ಟೋಟಲ್ ಆಗಿ ಸೂಪರ್ ಸೂಪರ್. ನೋಡ್ಬೋದು, ಫ್ಯಾಮಿಲಿಯಾಗಿ ನೋಡ್ಬೋದು ಪಿಕ್ಚರ್.
ತುಂಬ ಒಳ್ಳೆ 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 ಕ್ಲೈಮ್ಯಾಕ್ಸು ಸೂಪರ್ ಮಾಡಿದ್ದಾರೆ, ತೊಂದರೆ ಇಲ್ಲ, 100% ಗ್ಯಾರಂಟಿ. ತೊಂದರೆ ಇಲ್ಲ, ಒಳ್ಳೆ ನಿರ್ದೇಶನವಾಗಿ ಫುಲ್ ಮಾರ್ಕ್ಸ್. ಆರಾಟ 100% ಪಕ್ಕಾ.
ಚೆನ್ನಾಗಿದೆ, ಇಷ್ಟ ಆಯಿತು ಮೂವಿ.
ನನಗೆ ಆ್ಯಕ್ಚುಲಿ ಮ್ಯೂಸಿಕಲಿ ಹೇಳೋದಾದರೆ ಸೂಪರ್ಬ್. ಹಾಡುಗಳಂತೂ ಫ್ಯಾಂಟಾಸ್ಟಿಕ್. ಇರುವ ಆ ಲಿಮಿಟೆಡ್ ಹಾಡುಗಳೇನಿದೆ ಅದೇ ನಮ್ಮನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಸೂಪರ್. ಇನ್ನು ಎಲ್ಲರ ಅಭಿನಯ ಕೂಡ ಅಷ್ಟೇ ನೈಜವಾಗಿದೆ. ನಾವು ಎಲ್ಲೇ ಹೋದರೂ ಕರಾವಳಿಯವರು ನಮ್ಮ ಮೈ ಮನಸ್ಸಲ್ಲಿ ಒಂದು ಆರಾಧನೆ ಅನ್ನೋದೇ ತುಂಬಿಕೊಂಡಿದೆ ಅಲ್ವಾ? ಅದನ್ನು ಮೂವಿಯಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಣ್ಣಿನ ಸೊಗಡನ್ನು ಹೊಂದಿರುವಂಥ ಕತೆ, ಇಂತಹ ಚಿತ್ರಗಳು ಗೆಲ್ಲಬೇಕು ಅಂತ. All the best.
ಒಳ್ಳೆದುಂಟು ಪಿಕ್ಚರ್, ಎಲ್ಲರೂ ಬಂದು ನೋಡುವಂಥ ಪಿಕ್ಚರು. ಕರಾವಳಿಯ ಎಲ್ಲ ಸೀನಿಯರ್ ಎಲ್ಲ ಒಳ್ಳೆದುಂಟು. ಕರಾವಳಿಯಲ್ಲಿ Kannada ಪಿಕ್ಚರ್ ಶೂಟಿಂಗ್ ಮಾಡುವುದು ಭಾಳ ಕಡಿಮೆ. ಇಲ್ಲಿಯ ಜನರು ಹೊಸ ಪ್ರೊಡ್ಯೂಸರ್ ಮತ್ತು ಹೊಸ ಡೈರೆಕ್ಟರ್ ಮೊದಲ ಬಾರಿ ಪಿಕ್ಚರ್ ತೆಗೆಯುವಾಗ ಇಷ್ಟು ಒಳ್ಳೆಯದು ಮಾಡಿ ತೆಗೆದಕ್ಕೆ ಅವರಿಗೆ ದೇವರು ಒಳ್ಳೆಯ ಆಶೀರ್ವಾದ ಕೊಟ್ಟು ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಒಳ್ಳೆ ಪಿಕ್ಚರ್ ತೆಗೆಯಲಿ ಅಂತ ದೇವರ ಹತ್ರ ಬೇಡುವ ಆಸೆ.
ಚೆನ್ನಾಗಾಗಿದೆ. ನಮಗೆ ಲಾಸ್ಟ್ ಸೀನ್ ತುಂಬ ಚೆಂದ ಆಯಿತು. ಹೌದು, ಕ್ಲೈಮ್ಯಾಕ್ಸ್ ಅಷ್ಟು. ಹೌದು ಹೌದು ಹೌದು.
ಓವರಾಲ್ ವಿಲೇಜ್ ಲೈಫ್ ನಮಗೆ ಸಿಟಿಯಲ್ಲಿರುವವರಿಗೆ ಅದೊಂಥರ ತುಂಬ ಖುಷಿ ಕೊಡ್ತದೆ. ಯಾಕೆಂದರೆ ನಾವು ಆ ಥರದ ಲೈಫ್ ಎಂಜಾಯ್ ಮಾಡಲೇ ಇಲ್ಲ. ಅದೊಂದು ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದರ ಒಟ್ಟಿಗೆ ಕಥಾ ವಸ್ತು ಕೂಡ, ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥ ಒಂದು ಟರ್ನ್ ಇದೆ. ಅದೊಂಥರ ನನಗೆ ತುಂಬ ಖುಷಿ ಆಯಿತು ಟೋಟಲಿ. ಎಲ್ಲರೂ ಫ್ಯಾಮಿಲಿ ಸಮೇತ ನೋಡಬೇಕಂತ ನನ್ನ ರಿಕ್ವೆಸ್ಟ್.
ಮೇಡಮ್, ಹೇಗಿತ್ತು ಪಿಕ್ಚರ್?
ಈಗ ಹೇಳಿದೆ ಅಷ್ಟೇ, ಬೆಸ್ಟ್ ಅಂದರೆ ಬೆಸ್ಟ್. ತುಂಬ ಸಮಯ ಅಂದರೆ ತಂದೆ ಆ್ಯಕ್ಟಿಂಗ್ ಸೂಪರ್, ಹೇಳಲಿಕ್ಕಿಲ್ಲ. ಅವರು ಜೋರು ಸಹ ಇದ್ದರು, ದುಃಖ ಬರುವಾಗ ಅಷ್ಟೇ ಅವರು ದುಃಖ ತೋರಿಸಿದ್ರು. ಎಲ್ಲ ಬೆಸ್ಟ್. ಪ್ರತಿಯೊಂದು ಆ್ಯಕ್ಟಿಂಗ್ ಚೆನ್ನಾಗಿತ್ತು, ಒಂದೆರಡಲ್ಲ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಮ್ಮೆ ನೋಡ್ಬೋದು ಈ ಫಿಲ್ಮನ್ನು, ಅಷ್ಟು ಬೆಸ್ಟ್.
ತುಂಬ ಒಳ್ಳೆಯದಾಯಿತು, ಎಲ್ಲಿಯೂ ಬೋರ್ ಅಂತೇಳಿ ಅನ್ನಿಸ್ಲಿಲ್ಲ. ಫುಲ್ಲು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾ. ಮತ್ತು ಇನ್ನೊಂದು ಅಂದರೆ ದೇವಸ್ಥಾನಗಳು ಎಲ್ಲ ಒಂದು ಸುತ್ತು ನಾವು ಕೂತಲ್ಲೇ ಒಂದು ರೌಂಡು ಇದು ಮಾಡಿದೆವು. ಮತ್ತು ಹೀರೋಯಿನ್ಗಳು ಎಲ್ಲರದ್ದು ಒಳ್ಳೆಯದಾಯಿತು, ಸೂಪರ್.
ಮೇಡಮ್, ಹೇಗಿತ್ತು?
ತುಂಬ ಚೆನ್ನಾಗಿದೆ ಚಿತ್ರ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಎಲ್ಲ ಆ್ಯಕ್ಟಿಂಗ್ ಕೂಡ ಒಳ್ಳೆ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಮತ್ತು ಸೀನರಿಗಳು ತುಂಬ ಚೆನ್ನಾಗಿದೆ. ದೃಶ್ಯ ಇದರದ್ದು ನಮ್ಮ ಸೌತ್ ಕೆನರಾದ್ದು ಇದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಜೊತೆಗೆ ಇಲ್ಲಿಯ ಕಲೆ, ದೈವ ಉತ್ಸವ ಅದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಡು, ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ.
ನೋಡ್ಬೋದು.
ಓ ಖಂಡಿತ, ಕುಟುಂಬ ಸಮೇತರಾಗಿ ನೋಡ್ಬೋದು. ಯಾವುದೇ ಒಂದು ಅಶ್ಲೀಲ ಇದೆಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿದೆ.
Thank you madam. ಹೇಗಿತ್ತು?
Very good, very nice.
ಏನು ಇಷ್ಟ ಆಯ್ತು ನಿಮಗೆ?
ಹೋಲ್ ಸ್ಟೋರಿ ಒಂದು ಇದು ಆಯಿತು. ಅಂದರೆ ಇದು ರೂರಲ್ ಸೈಡಲ್ಲಿ ಇರುವುದು, ನಾವೆಲ್ಲ ಸಿಟಿಯಲ್ಲಿ ಇದ್ದದ್ದು ನಮಗೆ ಅಷ್ಟು ಕಾಣುವುದಿಲ್ಲ. So this is one thing that brings to our mind, rural ಮತ್ತು ನಿಮ್ಮದು ಸಿಟಿ ಹೇಗೆ ಕನೆಕ್ಟ್ ಮಾಡಿದ್ದೀರಾ ಅಂತ. Good good attempt.
ಒಳ್ಳೆದಿತ್ತು, ತುಂಬ ಒಳ್ಳೆದಿತ್ತು. ಗಲಾಟೆ ಗದ್ದಲ ಯಾವುದು ಇಲ್ಲದೆ ಕುಟುಂಬ ಸಮೇತವಾಗಿ ನೋಡ್ಬೋದು. ಇನ್ನೊಮ್ಮೆ ಇಂಥ ಸಿನಿಮಾ ಇನ್ನೊಮ್ಮೆ ಮಾಡಿ ನೀವು. ಮತ್ತು ದೇವಸ್ಥಾನಗಳನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ಎಲ್ಲ ಪಿಕ್ಚರ್ಗಳಲ್ಲಿ ಇಂಥ ದೇವಸ್ಥಾನಗಳು ಎಲ್ಲವನ್ನು ತೋರಿಸುವುದಿಲ್ಲ. ಇದು ಒಂದು by one by one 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 by one ತೋರಿಸಿ ಭಾರಿ ಇಷ್ಟ ಆಯಿತು, ಖುಷಿ ಆಯಿತು.
ಹೇಗಿತ್ತು ಮೇಡಮ್?
ತುಂಬ ಚೆನ್ನಾಗಿ ಎಲ್ಲ.
ಅವರಿಗೆಲ್ಲ ಒಂಜಿ ಹಳ್ಳಿದ ವಾತಾವರಣ, ಒವ್ವೇ ಒಂಜಿ ಮುಜುಗರ ಇಜ್ಜದೆ ತೂಪುನ ಸಿನಿಮಾ, ಫ್ಯಾಮಿಲಿ ಸಮೇತವಾದ ಬಾರಿ ಎಡ್ಡೆ ಮೂವಿ, ನೈಜವಾದ ಅಭಿನಯ ಮಂದಿರ್, ಬಾರಿ ಖುಷಿ ಆಂಡ್ ಪೂರೆಲ್ಲ ಬತ್ತ ತೂಪುನ ಸಿನಿಮಾ.
ಎಡ್ಡೆ ಸೂಪರ್ ಇತ್ತು. ಒಂಜಿ ಫ್ಯಾಮಿಲಿ ಮಾತ ಮಾತ ಇಷ್ಟ ಅಂಡ್ ಆಯ್ತಾ ಪ್ಲೇಸ್ ಜಾಗ ಬೊಕ್ಕ ಆಯ್ತು ಸೌಂಡ್ಸ್ ಮಾತ ಒಂಜಿ ಫ್ಯಾಮಿಲಿ ಕುಲ್ದು ತೂಪುನ ಅಂಚಿನ ಎಡ್ಡೆ ಮೂವಿ ಆದಿತ್ತು ಅಂಚ ಮಸ್ತ್ ಖುಷಿ ಅಂಡ್.
ಎಡ್ಡೆ ಮಸ್ತ್ ಎಡ್ಡೆ ಇತ್ತು. ಐಟಮ್ ಕಾನ್ಸೆಪ್ಟ್ ಮಸ್ತ್ ಇಷ್ಟ ಆಯ್ತು, ಮಸ್ತ್ ಜಾಲಿ ಬಂತು.
ಎಡ್ಡೆ ಸಾಂಗ್ ಸೂಪರ್ ಇತ್ತು.
ಮೂವಿದ್ದು ಸೀನ್ ಎಲ್ಲ ಒಳ್ಳೆದಿತ್ತು. ಹಳ್ಳಿಯದ್ದು ಸೀನರಿ ಎಲ್ಲ ತೋರಿಸಿದ್ದಾರೆ. ಸೌಂಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಸ್ಟೋರಿ ಎಲ್ಲ ಒಳ್ಳೆದಿತ್ತು, ಕತೆ ಎಲ್ಲ ಒಳ್ಳೆ.
ನೈಸ್ ಕಾನ್ಸೆಪ್ಟ್, ಎಡ್ಡೆ ಆಯ್ತು, ಮಸ್ತ್ ಶೋ.
ಮಸ್ತ್ ಮಸ್ತ್ ಶೋಕ್ ಇತ್ತು. ಎಂಕೆಲ್ಲ ಊರಡೆ ಶೂಟಿಂಗ್ ಆತೀನಿ ಮಂಜೇಶ್ವರ ಸರ್. ತೂಪ ಗುಡ್,
ವೆರಿ ಗುಡ್. ದೈವಾರಾಧನೆ ಎಲ್ಲ ಒಳ್ಳೆ ತೋರಿಸಿದ್ದಾರೆ, ಬೆಸ್ಟ್
ಮೂವಿ ಚೆನ್ನಾಗಿತ್ತು. ವೆರಿ ನೈಸ್, ಡಿಫ್ರೆಂಟ್ ಸ್ಟೋರಿ, ತುಂಬ ಚೆನ್ನಾಗಿತ್ತು.
ಮಂಗಳೂರಿನ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಕ್ಲೈಮ್ಯಾಕ್ಸ್ ತುಂಬ ಒಳ್ಳೆದಿದೆ. ಮಂಗಳೂರಿನ ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಒಳ್ಳೆದಿದೆ.
ತುಂಬ ಚೆನ್ನಾಗಿತ್ತು, ಹಾಡೆಲ್ಲ ತುಂಬ ಚೆನ್ನಾಗಿತ್ತು.
ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್. ಅದಂತ ಹೇಳಿದ್ರೆ ಇದು ಮಾಡರ್ನ್ ಆಗಿ ಇದ್ದ ಜನರಿಗೆ ಗೊತ್ತು ಆಗಬೇಕಾಗಿದ್ದ ವಿಷಯಗಳೆಲ್ಲ ಈಗೆಲ್ಲ ನಡೀತಾ ಉಂಟು ಅಂತೇಳಿ ಅದೇ ನೋಡಬೇಕಾದ ಮೂವಿ ಇದು. ಒಳ್ಳೆ ಸೂಪರ್, ಒಳ್ಳೇದಾಯ್ತು, ಒಳ್ಳೇದು ಸೀಕ್ವೆನ್ಸ್ ಒಳ್ಳೇದಿತ್ತು ಮಾತ್ರ.
ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ. ಅದರಲ್ಲಿ ನಮ್ಮ ಇಲ್ಲಿ ತುಳುನಾಡಿನ ಬಗ್ಗೆ ಎಲ್ಲ ತೋರಿಸಿರಿ, ಅದು ನೋಡೋದು ಮೂವಿ ಅಲ್ಲ, ಚೆನ್ನಾಗಿದೆ, ಖುಷಿ ಆಯಿತು.
ತುಂಬ ಚಂದ ಇದೆ ಸರ್, ತುಂಬ ಚೆಂದ. ಅಂದರೆ ಇಂಥ ಮಕ್ಕಳಿಗೆ ಗೊತ್ತಾಗಬೇಕಾಗಿತ್ತು. ನಮಗೆ ದೇವರ ಬಗ್ಗೆ ಎಲ್ಲ ಗೊತ್ತಿದೆ, ದೇವರ ಬಗ್ಗೆ ನಂಬಿಕೆ ಬೇಕು ಅನ್ನೋದನ್ನು ಮಕ್ಕಳಿಗೆ ಗೊತ್ತಾಯ್ತು. ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಪಿಕ್ಚರ್. All the best.
ಸ್ಟೋರಿಬದ್ಧವಾಗಿದೆ, ಒಳ್ಳೆ ಚೆನ್ನಾಗಿದೆ.
Wish you to get grand success.
ನಂಗೆ ಇಷ್ಟ ಆಯ್ತು.
ಫಿಲ್ಮ್ ತುಂಬ ಚೆಂದ ಇದೆ, ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ಎಂಟರ್ಟೈನ್ಮೆಂಟ್ ಇದೆ ಅದರಲ್ಲಿ, ಟ್ರೆಡಿಷ್ನಲ್ ಮತ್ತು ದೇವರನ್ನು ನಂಬಬೇಕು. ಲಾಸ್ಟ್ ಕ್ಲೈಮ್ಯಾಕ್ಸ್ ಮತ್ತು ಎಂಡಿಂಗ್ ಸೂಪರ್ ಆಗಿದೆ. ಒಂದು ಗುಡ್ ಮೂವಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಸಕ್ಸಸ್ಫುಲ್ ಆಗಲಿ ತುಂಬ ನಿಮಗೆ, ವೆರಿ ಗುಡ್, ಎಲ್ಲದಕ್ಕೂ ಸಕ್ಸಸ್ಫುಲ್ ಆಗಲಿ.
Aarata Movie ತುಂಬ ಚೆನ್ನಾಗಿದೆ. 100 ಡೇಸ್ ಓಡ್ಲಿ ಮೂವಿ. ಎಲ್ಲ ಫ್ಯಾಮಿಲಿ ಸಮೇತರಾಗಿ ಬಂದು ನೋಡ್ಬೇಕಂತೆಲ್ಲ ಹೇಳ್ತಾ ಇದ್ದೇನೆ. All the best. ಅದರಲ್ಲಿ ಬರುವಂಥ ಪ್ರತಿಯೊಂದು ಸೀನು ಪರವಾಗಿಲ್ಲ, ಅದರಲ್ಲಿ ಹಾಸ್ಯ ಇತ್ತು, ಎಲ್ಲ ಒಂದು ಎಲ್ಲದೊಂದು ಒಂದು ಕೌಟುಂಬಿಕವಾಗಿ ಒಂದು ಮಾತಾಡುವಂಥ ಎಲ್ಲ ವಿಷಯಗಳಿತ್ತು. ಹಾಗಾಗಿ ಎಲ್ಲ ಇಷ್ಟ ಆಯ್ತು. ಎಲ್ಲರೂ ಬಂದು ನೋಡ್ಬೋದು, ಕುಟುಂಬ ಸಮೇತರಾಗಿ ಬಂದು ನೋಡಿ.
ಸ್ಟೋರಿ ಒಳ್ಳೆದಿದೆ, ಒಳ್ಳೆಯ ರೀತಿಯ ಒಂದು ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ, ಮತ್ತು ಒಂದು ದೈವಾರಾಧನೆಯ ಬಗ್ಗೆ ಕೂಡ ಹೇಳಿದ್ದಾರೆ. ಅದೊಂದು ನೈಜ ಕಥೆಯೂ ಹೌದು. ಹಾಗೆ ಎಲ್ಲರೂ ಬಂದು ನೋಡುವಂತಾಗಲಿ, 100 ಡೇಸ್ ಓಡಲಿ ಅಂತ ನಾವು ಬೇಡ್ತಾ ಇದ್ದೇವೆ. ಎಲ್ಲರಿಗೂ ಆಲ್ the best.
ಚೆನ್ನಾಗಿತ್ತೆಲ್ಲ, ಹಾಂ, ಖುಷಿ ಆಯಿತು, ನನಗೆ ಇಷ್ಟ ಆಗಿತ್ತು.
ತುಂಬ ಖುಷಿ ಆಗ್ತಾ ಉಂಟು. ಅಂದರೆ ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ನಾನು ನೋಡ್ತಾ ಇದ್ದೀನಿ. ಸೊ ತುಂಬ ಹ್ಯಾಪಿ ಫೀಲಿಂಗ್. ಸೊ ಆಡಿಯನ್ಸ್ ರೆಸ್ಪಾನ್ಸಿಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮ್ಗೆ ತುಂಬ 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 ಅಗತ್ಯ. So thank you all.
Aarata experience ಬಗ್ಗೆ ಹೇಳಿ.
ಶೂಟಿಂಗ್ ಟೈಮಲ್ಲಿ ನಾವು ಅಷ್ಟು ಮಜಾ ಮಾಡಿದ್ದೀವಿ, ಮಸ್ತಿ ಮಾಡಿದ್ದೀವಿ. ಶೂಟಿಂಗ್ ಸೆಟ್ಟೇ ನಮಗೊಂಥರ ಮಜಾ ಕೊಟ್ಟಿದೆ. ಸೊ ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಸಿನಿಮಾ ಅಂತ. ಸೊ ಮಜದ ಜೊತೆ ಆ್ಯಕ್ಟಿಂಗು ಮಾಡಿ ಇವತ್ತು ಥಿಯೇಟ್ರಲ್ಲಿ ನೋಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಅಂದರೆ ಒಂದೊಂದು ಸೀನ್ ನೋಡಬೇಕಾದ್ರೂ ಈ ಟೈಮಲ್ಲಿ ಈ ಫನ್ ಮಾಡಿದ್ವಿ, ಆ ಫನ್ ಮಾಡಿದ್ವಿ ಎಲ್ಲ ನಮ್ಗೆ ನೆನಪಾಗ್ತಾ ಇತ್ತು. And it's a very good experience. ನೀವು ನೋಡಿ, ನಿಮಗೂ ಸಿನಿಮಾ ತುಂಬ ಇಷ್ಟ ಆಗುತ್ತೆ. ಅಂದರೆ ದಿನನಿತ್ಯ ಎಲ್ಲರ ಮನೇಲಿ ಯಾರಾದರೂ ಮನೇಲಿ ಈ ಥರ ಆಗಿರುತ್ತೆ. ಸೊ ಇಷ್ಟ ಆಗುತ್ತೆ. ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಪ್ಲೀಸ್. ಯಾರು ಟೆಲಿಗ್ರಾಮ್ಗೆ ಅಥವಾ ಆ್ಯಪ್ಗೆಲ್ಲ ಕಾಯಬೇಡಿ. Thank you.
Sir, ಹೇಗಿತ್ತು?
ಸಿನಿಮಾ ಒಳ್ಳೆಯದಿತ್ತು, ಮತ್ತೊಮ್ಮೆ ನೋಡುವಂಥದ್ದು. ಮಂಗಳೂರಿನ ಕನ್ನಡದಲ್ಲಿರುವಂಥದ್ದು ಮಂಗಳೂರಿನ ಜನಕ್ಕೆ ಇಷ್ಟ ಆಗ್ತದೆ. ಮಾತ್ರ ಅಲ್ಲ, ಈ ಸಿನಿಮಾದಲ್ಲಿ ಕೆಲವೊಂದು ಶಾಲೆಗೆ ಹೋಗುವಾಗ, ಕಾಲೇಜಿಗೆ ಹೋಗುವಾಗ ಮಕ್ಕಳ ಹಿಂದೆ ಬರುವವರು, ಇಂಥ ಟಪೋರಿ ಜನರು ಇರ್ತಾರೆ. ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಅದರ ಗಮನ ಹೋಗದೆ ಅವರು ಪ್ರೀತಿ ಪ್ರೇಮ ಮಾಡಬಾರ್ದು ಎಂಬುದನ್ನು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ತುಳುನಾಡಿನ ದೇವರ ಬಗ್ಗೆ ಒಳ್ಳೆಯ ರೀತಿಯಲ್ಲಿದೆ. ದೇವರ ಆರಾಧನೆಗಳನ್ನು ಯಾಕೆ ಮಾಡಬೇಕು ಮತ್ತು ಹಿಂದಿನವರು ಯಾಕೆ ಮಾಡ್ತಿದ್ರು, ಆ ದೇವರ ಆರಾಧನೆ ಮಾಡಿದಾಗ ಏನಾಗ್ತದೆ, ಅವುಗಳ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ಹೇಳಿದ್ದಾರೆ. ಭಕ್ತಿ ಕೂಡ ಇದೆ, ಸಾಮಾಜಿಕ ಕೂಡ ಹೌದು. ಕುಟುಂಬಿಕರೆಲ್ಲರೂ ನೋಡುವಂಥದ್ದು. 100 ದಿನಕ್ಕೂ ಹೆಚ್ಚು ಓಡಲಿ. Best of luck.
Thank you sir. ಏನು ಇಷ್ಟ ಆಯ್ತು?
Sunil Nelligudde ಅವರದ್ದು ಆ್ಯಕ್ಟ್ ಮತ್ತು ಅವರ ಸ್ಪೆಷಲ್ ಕ್ಯಾರೆಕ್ಟರ್ ಒಬ್ಬರು ಮಾಡಿದ್ದಾರೆ, ಹುಚ್ಚರ ಆ್ಯಕ್ಟ್ ಭಾಳ ತುಂಬ ಚೆನ್ನಾಗಿದೆ, ಸೂಪರ್.
ಫ್ಯಾಮಿಲಿ ಜೊತೆ ನೋಡ್ಬೋದು, ಖುಷಿ ಆಯ್ತು.
ನಾವು ತೊಂದರೆ ಇಲ್ಲ, ನೋಡ್ಬೋದು. ಫ್ಯಾಮಿಲಿ ಬಂದರು ಎಲ್ಲರೂ ಫ್ಯಾಮಿಲಿ ನೋಡ್ಬೋದು, ತೊಂದರೆ ಇಲ್ಲ, ಖುಷಿ.
ತುಂಬಾ ಖುಷಿ ಆಯಿತು. ಅಂದರೆ ಓವರಾಲ್ ಮೂವಿ ಹೇಳಬೇಕಾದ್ರೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಅದರ ಮ್ಯೂಸಿಕ್, ಅದರ ಪ್ರತಿಯೊಬ್ಬರು ಆರ್ಟಿಸ್ಟ್ ಅಂದರೆ ನಮ್ಮ ಮಂಗಳೂರಿನವರು. ಸೊ Kannada ಅಂತ ಹೇಳುವಾಗ ನಮಗೂ ಖುಷಿ ಆಗುತ್ತೆ ಅಲ್ಲಿ ಸ್ಕ್ರೀನಲ್ಲಿ ನೋಡುವಾಗ. ಅಂದರೆ ನಮ್ಮ ಒಂದು ಮಂಗಳೂರಿನ ತಂಡ ಅಂತ ಹೇಳುವಾಗ ನಾವು ಮೊದಲಾಗಿ ಸಪೋರ್ಟ್ ಮಾಡಬೇಕು. ಯಾಕಂದರೆ ನಾವು ಖಾಲಿ ತುಳು ಮಾತ್ರ ಅಲ್ಲ, Kannada ನಮ್ಮ ಕಲಾವಿದರು ಎಲ್ಲ ಕಡೆ ಬೆಳಿಬೇಕಂತ ನಮ್ಮದು ಆಸೆ. ಅದಕ್ಕೋಸ್ಕರ ಪ್ರೀಮಿಯರ್ ಶೋ ನೋಡಿದೆ. ಖಂಡಿತವಾಗ್ಲೂ ಈ ಸಿನಿಮಾ ಬಹಳಷ್ಟು ಒಳ್ಳೆದಿದೆ, ಯಾರು ಸಹ ಮಿಸ್ ಮಾಡಬೇಡಿ. ಪ್ರತ್ಯೇಕವಾಗಿ ನಾವೆಲ್ಲ ನಮ್ಮ ಒಂದಷ್ಟು ಕಲಾವಿದರನ್ನು ನಾಟಕ ವೇದಿಕೆಯಲ್ಲಿ ನೋಡಿರ್ತೇವೆ, ಇವಾಗ ಒಂದು ತೆರೆಯಲ್ಲಿ ನೋಡುವಂಥ ನಮಗೊಂದು ಅವಕಾಶ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಈ ಒಂದು ತಂಡಕ್ಕೆ, ಈ ಸಿನಿಮಾವನ್ನು ಜಯಗೊಳಿಸಿ ಅಂತ ಕೇಳ್ಕೊಳ್ತಿದ್ದೇನೆ.
ನನಗೆ ಆ್ಯಕ್ಚುಲಿ ನಾನೀಗ ಮ್ಯೂಸಿಕ್ ಕಂಪೋಸರ್ ವಿತ್ ಎರಡು ಸಾಂಗ್ ನಾನೇ ಹಾಡಿದ್ದೀನಿ. ಇವರು ನಮ್ಮ ರೈಟರ್. ಸೊ ಮೂವಿ ಅಂದರೆ ಅಟ್ಮಾಸ್ಫಿಯರ್ ಬೇರೆ ಲೆವೆಲ್, ಒಂಥರ ತುಂಬ ಖುಷಿ ಅದು. ಆಲ್ರೆಡಿ ನಮ್ಮ ಸಾಂಗನ್ನು ಗೆಲ್ಲಿಸಿ ಕೊಟ್ಟಿದ್ದಾರೆ ಪ್ರೇಕ್ಷಕರು. ಟ್ರೈಲರ್ ಕೂಡ ತುಂಬ ಒಳ್ಳೆ ಕಮೆಂಟು. ಹಾಗೆ ಮೂವಿ ಬಗ್ಗೆ ನಮಗೆ ಮೂವಿ ನೋಡಿರಲಿಲ್ಲಲ್ಲ, ಸೊ ಮೂವಿ ಹೇಗಿತ್ತು ಹೇಗುಂಟು ಅಂತ ಗೊತ್ತಿರಲಿಲ್ಲ. ಸೊ ತುಂಬ ಖುಷಿ ಆಯಿತು, ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ನಾವೆಲ್ಲರೂ ಹೊಸಬರು, ಸೊ ಹೊಸಬರ ತಂಡದಿಂದ ತುಂಬ ಒಳ್ಳೆ ಮಾಡಿದ್ದಾರೆ. ನಮ್ಮ ಡೈರೆಕ್ಟರ್ ನನ್ನ ಸ್ನೇಹಿತರು ಕೂಡ ಹೌದು. ತುಂಬ thanks ಹೇಳ್ತೇನೆ ಅವರಿಗೆ. ನಮ್ಗೆ ತುಂಬ ಒಳ್ಳೆ ಅಪರ್ಚುನಿಟಿ ಕೊಟ್ಟಿದ್ದಾರೆ, ಅದ್ರ ಜೊತೆ ತುಂಬ ಒಳ್ಳೆ ಫಿಲ್ಮ್ ಕೂಡ ಮಾಡಿದ್ದಾರೆ. ಪ್ರೇಕ್ಷಕರು ನೋಡಿ ಗೆಲ್ಲಿಸಿಕೊಡ್ಬೇಕಂತ ಕೇಳ್ತೇನೆ ಅಷ್ಟೇ. ತುಂಬ ಒಳ್ಳೆ ಮಾಡಿದ್ದಾರೆ, ಇಷ್ಟ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಎಸ್, ಹೇಗೆ
ತುಂಬ ಖುಷಿ ಆಯಿತು. ಹೊಸಬರ ತಂಡ, ಹೊಸತನ ಇತ್ತು ಸಿನಿಮಾದಲ್ಲಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಎಲ್ಲ ಟೋಟಲಾಗಿ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಖುಷಿ ಏನಂದರೆ, ಡೈರೆಕ್ಟರ್ ಸರ್ ನನಗೆ ಅವರೊಬ್ಬ ಅದ್ಭುತ ರೈಟರ್ ಆಗಿ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ ಈ ಮೂವಿಯಲ್ಲಿ. ಅದು ನನ್ನ ಪಾಲಿನ ಭಾಗ್ಯ ಅಂತಲೇ ಅಂದ್ಕೊಳ್ತೇನೆ. ತುಂಬ ಖುಷಿಯಾಗಿದೆ ನನಗೆ. ಆ ಹಾಡುಗಳು ಈಗಾಗಲೇ ಜನಗಳಿಗೆ ರೀಚ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಟ್ರೈಲರ್ ಇರ್ಬೋದು, ಎಲ್ಲ ಸೂಪರ್ ಅಂತ ಹೇಳ್ತಿದ್ದಾರೆ. ಸಿನಿಮಾ ಕೂಡ ನೋಡಿ ಎಲ್ಲರೂ ಈ ಹೊಸ ತಂಡವನ್ನು ಹರಸಿ ಹಾರೈಸಬೇಕು ಅಂತ ಕೇಳ್ಕೊಳ್ತಿದ್ದೇನೆ.
ತುಂಬ ಅಂದರೆ ತುಂಬ ಖುಷಿ ಆಯ್ತು ನನಗೂ. ಈಗ ಒಂದು 100 ಡೇಸ್ ಸೆಲೆಬ್ರೇಷನ್ ಮಾಡಿದಾಗೆ ಆಯಿತು. ಯಾಕಂದರೆ ನಾನು ತುಂಬ ಸಿನಿಮಾ ಮಾಡಿದ್ದೀನಿ, ಆದರೆ ನನಗೊಂದು ವಿಭಿನ್ನತೆಯ ಪಾತ್ರ ಸಿಕ್ಕಿದೆ. ಈ ಪಾತ್ರಕ್ಕೆ ನಾನು ಜೀವ ಕೊಟ್ಟಿದ್ದೇನೆ ಅಂತ ನನಗೆ ಈಗ ಅನಿಸ್ತಾ ಇದೆ ಸಿನಿಮಾ ನೋಡಿದ ಮೇಲೆ. ಆಗ ಪ್ರೇಕ್ಷಕರಂತೂ ನನ್ನ ಪಾತ್ರಕ್ಕೆ ತುಂಬ ಮೆಚ್ಚುಗೆ ವ್ಯಕ್ತಪಡಿ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದು ಹೇಳ್ತಾರಲ್ಲ, ಸಾರ್ಥಕ ಭಾವನೆ ಆಗ್ತಾಯಿದೆ. ಸಿನಿಮಾ ಉತ್ತಮ ರೀತಿಯಲ್ಲಿ ಮೂಡಿಬಂದಿದೆ. ನಮ್ಮ ಕರಾವಳಿಯ ಸೊಗಡನ್ನು ಪರಿಚಯಿಸುವಂಥ, ಸಂಸ್ಕೃತಿಯನ್ನು ಬಿಂಬಿಸುವಂಥ ಈ ಸಿನಿಮಾ ಇದಾಗಿದೆ. ಕೇವಲ ಹಾಸ್ಯಕ್ಕೆ ಮಾತ್ರ ಸಿನಿಮಾ ಆಗಬಾರ್ದು. ಈ ಸಿನಿಮಾದಿಂದ ಒಂದು ಕತೆ ಇರಬೇಕು, ಕತೆಯಿಂದ ಒಂದು ಯಾವ ಸಂದೇಶ ಬೇಕು. ಅಂಥ ಸಿನಿಮಾವನ್ನು ನಾವು ಮಾಡಿದ್ದೇವೆ ಅನ್ನೋಕ್ಕೆ ನಮಗೆ ಹೆಮ್ಮೆ ಇದೆ. ಅದು ಕೂಡ ತುಳುವರಾಗಿ Kannada ಸಿನಿಮಾವನ್ನು ಮಾಡಿದ್ದೇವೆ ಅನ್ನೋ ನಮಗೆ ಹೆಮ್ಮೆ ಇದೆ. ನೀವೆಲ್ಲ ಈ ಸಿನಿಮಾ ನೋಡಿ. 21ನೇ ತಾರೀಕು ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗಿದೆ. ಆರಾಟಕ್ಕಾಗಿ ನಮ್ಮ ಹೋರಾಟ, ನಮ್ಮ ಹೋರಾಟದ ಗೆಲುವಿಗೆ ನೀವೆಲ್ಲ ಬೆಂಬಲ ಕೊಟ್ಟರೆ ನಮ್ಮ ಆರಾಟದ ಗೆಲುವು ಖಂಡಿತ ಆಗ್ತದಂತ ಹೇಳಿ ನೀವೆಲ್ಲ ಸಿನಿಮಾ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇನೆ. ನಮಸ್ತೆ.